ಬಿಜೆಪಿ ಸರ್ಕಾರ ವಜಾ ಆಗಲಿ, ಇದು ಎಲ್ಲ ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ ಅನ್ನುವಂಥ ಆಗ್ರಹ ಮಾಡಿದ್ದಾರೆ.
ಅವ್ರು ಹೇಳಲೇಬೇಕಲ್ಲ, ವಿರೋಧ ಪಕ್ಷದಲ್ಲಿ ಅವ್ರು ಹೇಳ್ತಾರೆ, ಅವ್ರು ಹೇಳಲೇಬೇಕು. ನಾವು ಜನಸಮುದಾಯಕ್ಕೆ ಮಾತು ಕೊಟ್ಟಿದ್ದೇವೆ, ಚುನಾವಣೆ ಸಂದರ್ಭದಲ್ಲಿ ಇಪ್ಪತ್ತ್ಮೂರರಲ್ಲಿ ಮಾತು ಕೊಟ್ಟಿದ್ದೇವೆ, ಆ ಭರವಸೆಗಳು ಕೊಟ್ಟಿದ್ದೇವೆ, ಆ ಆಧಾರದ ಮೇಲೆ ಆಡಳಿತ ಮಾಡ್ತಾ ಇದ್ದೇವೆ. ಅವರು ಫೇಲ್ಯೂರ್ ಆಯಿತು, ಇವರು ಫೇಲ್ಯೂರ್ ಆಯಿತು ಅಂತ ಅವ್ರು ಹೇಳ್ಕೊಂಡ್ರೆ ಹೇಳಿ ಹೇಳಲಿ, ಅವರು ಎಲ್ಲಿ ಫೇಲ್ಯೂರ್ ಆಗಿದ್ದೀವಿ ಅನ್ನೋದನ್ನ ಹೇಳಬೇಕಲ್ಲ, ನಿಖರವಾಗಿ ಹೇಳಲಿ. ಯಾವ ನಮಗೆ ನೋಡಿ, ಬರಗಾಲ ಬಂತು, ನಾವು ಪರಿಪರಿಯಾಗಿ ಕೇಂದ್ರ ಸರ್ಕಾರ ಹಣ ಕೊಡಿ ಅಂತ ಕೇಳಿಕೊಂಡು ಆ ಟೈಮ್ನಲ್ಲಿ ಕೊಡಲಿಲ್ಲ. ಅವ್ರ ಸಹಕಾರ ಏನಿದೆ ನಮಗೆ? ಅದು ನ್ಯಾಯಯುತವಾಗಿ ನಮಗೆ ಕೊಡಬೇಕಾದಂಥ ಹಣ. ಈಗ ಅವರು ನಾವು ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ಮೇಲೆ, ಕೋರ್ಟಿಗೆ ಹೋಗಿ ಪ್ರತಿಭಟನೆ ಮಾಡಿದ್ಮೇಲೆ, ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ನಮಗೆ ಮೂರು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನೂ ಕೊಡ್ಬೇಕು ನಮಗೆ. ಆ ಸಹಕಾರ ನಮ್ಗೆ ಕೊಡ್ದೇನೆ ನೀವು ಆಡಳಿತ ಸರಿ ಇಲ್ಲ, ಫೇಲ್ಯೂರ್ ಆಗಿದ್ದೀರಿ. ಎಲ್ಲಿ ಫೇಲ್ಯೂರ್ ಆಗಿದ್ದೀವಿ? ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಹೌದು, ನಿಮಗೆ ಹೊಟ್ಟೆ ಉರಿ ಇರ್ಬೋದು, ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಜನಸಮುದಾಯಕ್ಕೆ, ಬಡವರಿಗೆ ನಾವು ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದೇವೆ, ಬಡ ಜನರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದೇವೆ. ಹಾಗಾದರೆ ಆ ಬಡ ಜನ ಹಾಗೆ ಸಾಯ್ಬೇಕಾ? ಆ ಬಡತನದಲ್ಲೇ ಇರಬೇಕಾ ಅವರು? ಅವರನ್ನು ಒಂದಿಷ್ಟು ನ್ಯಾಯಯುತವಾಗಿ ಆ ಬಡತನದಿಂದ ಹೊರಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಮಾಡ್ತಾ ಇದ್ದೇವೆ. ಅದು ಅವರಿಗೆ ಹೊಟ್ಟೆ ಉರಿ ಇದೆ, ಅದು ಅದು ಬೇರೆ ವಿಚಾರ. ಆದರೆ ಎಲ್ಲಿ ಫೇಲ್ಯೂರ್ ಆಗಿದೆ ಹೇಳಿ.
ಗ್ಯಾರಂಟಿ ಹೊರತುಪಡಿಸಿದ್ರೆ ಏನೂ ಇಲ್ಲ ಸರ್ಕಾರ.
ಯಾಕೆ ಯಾಕಿಲ್ಲ?
ಒಂದು ಭೂಮಿ ಪೂಜೆ ಆಗಿಲ್ಲ.
ರಸ್ತೆಗಳು ಮಾಡ್ತಾ ಇಲ್ವೋ? ಯಾವುದು ಅವರು ಅವ್ರ ಪೂಜೆ ಮಾಡಲಿಲ್ಲ ಅಷ್ಟೇ. ಈಗ ನಾವು ಕೆಲಸ ಕಾರ್ಯಗಳು ಯಾವ್ದು ನಿಂತಿದೆ? ಇರಿಗೇಷನ್ ಪ್ರಾಜೆಕ್ಟ್ಸ್ಗಳು ನಿಂತಿದ್ದಾವ, ರಸ್ತೆ ಕಾಮಗಾರಿಗಳು ನಿಂತಿದ್ದಾವ, ಅಥವಾ ಬೇರೆ ಇನ್ಯಾವುದಾದ್ರೂ ಕೂಡ ನಾವು ಏನು ಮ್ಯಾಂಡೇಟ್ ಇದೆ ಸರ್ಕಾರಕ್ಕೆ, ಆ ಕೆಲಸಗಳೇನು ನಿಂತಿಲ್ಲಲ್ಲ.
ಚುನಾವಣೆಯಲ್ಲಿ ಇಪ್ಪತ್ತು ಸ್ಥಾನ ಗೆಲ್ತೀವಂತ ಸಿ ಎಂ ಸಿದ್ದರಾಮಯ್ಯ ಹೇಳಿದ್ರು. ಬಟ್ ಅವರು ಹಗಲ್ಗನಸು ಕಾಣ್ತಾ ಇದ್ದಾರೆ ಅಂತ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ.
ಅವ್ರು ರಾತ್ರಿ ಕನಸು ಕಾಣ್ತಾವ್ರ? ಅಲ್ಲ, ನಾವು ಹಗಲು ಕನಸು ಕಂಡ್ರೆ ಅವ್ರು ರಾತ್ರಿ ಕನಸು ಕಾಣ್ತಾರೆ. ಯಾವುದು ಕನಸು ಕನಸು ಕನಸೇ. ಬೆಳೆ ನೀವು ರಾತ್ರಿ ನನ್ನ ಕಾಣಿ, ಬೆಳಗ್ಗೆ ನನ್ನ ಕಾಣಿ, ಅದಕ್ಕೆ ಕನಸೆ ಕನಸೇ ಅದು.